ಬೇಕೇ ಬೇಕು, ನ್ಯಾಯ ಬೇಕು. ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಜಾಗವನ್ನು ಖಾತೆ ಮಾಡಲು ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸ್ವಾಮಿ ದೇವಸ್ಥಾನದ ಜಾಗವನ್ನು ಖಾತೆ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ, ಕಾಶಿ ಸ್ವಾಮಿ ದೇವಸ್ಥಾನದ ಆಸ್ತಿಯನ್ನು ಖಾತೆ ಮಾಡಲು ಹೊರಟಿರುವ ದಿಕ್- ಅಧಿಕಾರಿಗಳಿಗೆ, ಕಾಶಿ ವಿಶ್ವೇಶ್ವರ ಸ್ವಾಮಿಯ ದೇವಸ್ಥಾನದ ಖಾತೆ ಮಾಡಲು ಹೊರಟಿರುವ ಜ- ಜನರಿಗೆ
ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, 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 ಅನ್ಯಾಯ. ನಗರಸಭಾ ಅಧಿಕಾರಿಗಳಿಗೆ, ನಗರಸಭಾ ಅಧಿಕಾರಿಗಳಿಗೆ, ಶ್ರೀ ಕಾಶೀಶ್ವರ ಸ್ವಾಮಿಯ ದೇವಸ್ಥಾನ ಜಾಗವನ್ನು ಖಾತೆ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ, ಶ್ರೀ ಕಾಶೀಶ್ವರ ಸ್ವಾಮಿ ದೇವಸ್ಥಾನದ ಆಸ್ತಿಯನ್ನು ಖಾತೆ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ. ಕೆಲವು ದಿನಗಳ ಹಿಂದೆ ನಾನು ನಗರಸಭೆ ಮುಂದೆ ಸ್ಟ್ರೈಕ್ ಮಾಡಿದ್ದೆ. ಶ್ರೀ ಕಾಶೀಶ್ವರ ಸ್ವಾಮಿ ದೇವಸ್ಥಾನದ ಜಾಗ ಬಿಲಮಂಗಲದ ಹತ್ರ ಒಂದು ಎಕರೆ ಇಪ್ಪತ್ನಾಲ್ಕು ಗುಂಟೆ, ಹತ್ತೊಂಬತ್ತು ಎಕರೆ ಮೂವತ್ತೈದು ಗುಂಟೆ ಜಾಗ ಇದೆ. ಇದು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ, ನಮ್ಮ ಕಾಶಿ ಸ್ವಾಮಿ ದೇವಸ್ಥಾನದ ಜಾಗ. ಇದನ್ನ ಖಾತೆ ಮಾಡಬೇಡಿ ಅಂತ ನಾನು ಮೀಟಿಂಗ್ಗಳು ಸಹ ತಡೆದಿದ್ದೆ. ಇದನ್ನು ಇದು ತಿರಸ್ಕರ ತಿರಸ್ಕರಿಸಿ ಅಧಿಕಾರಿಗಳು ಯಾವುದೋ ಒತ್ತಡದ ಮೇಲೋ ಇಲ್ಲ ಯಾವುದೋ ಪ್ರಭಾವಶಾಲಿ ವ್ಯಕ್ತಿಗಳಿಂದನೋ ಖಾತೆ ಮಾಡಕ್ಕೆ ಹೊರಟಿದ್ದಾರೆ. ಅದು ಅಲ್ಲದೆ ಅದಾದ್ಮೇಲೆ ನಾನು ಏನ್ ಮಾಡಿದೆ, ಕೋರ್ಟ್ಗೆ ಹೋದೆ. ಕೋರ್ಟಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದ್ವಿ, ಇವ್ರಿಗೂ ಸಹ ಬಂದಿದೆ. ಇವ್ರು ಕೋರ್ಟ್ ಆದೇಶವನ್ನು ಮೀರಿ ಖಾತೆ ಮಾಡಕ್ಕೆ ಹೊರಟವ್ರೆ. ಇನ್ನು ಎಂತ ಅಧಿಕಾರಿಗಳು ಇರಬೇಕು, ನೀವೇ ಯೋಚನೆ ಮಾಡಿ. ಇವ್ರ ವಿರುದ್ಧ ನಾವು ಧಿಕ್ಕಾರ ಕೂಗ್ಬೇಕೋ ಬೇಡವಾ, ನೀವೇ ಹೇಳಿ. ಯಾವುದೇ ಕಾರಣಕ್ಕೂ ಖಾತೆ ಮಾಡಿದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಈ ಜಾಗದಿಂದ ಕದ್ಲಲ್ಲ, ಈ ಜಾಗನ ಈಗಲೇ ಸ್ಟಾಪ್ ಮಾಡಬೇಕು. ಎಲ್ಲ ಅಧಿಕಾರಿಗಳು ಬರಬೇಕು, ಡಿ ಸಿ ಸಹ ಬರಬೇಕು. ಡಿ ಸಿ ಆದೇಶ ಆಗಿದೆ ಅಂತಾರೆ, ಡಿ ಸಿ ಆದೇಶ ಆಗಿಲ್ಲ ಅಂತ ಇಲ್ಲಿ ನಮ್ಮ ಹತ್ರ ಇದೆ, ಪ್ರೂಫ್ ಇದೆ ನಮ್ಮ ಹತ್ರ, ಕೋರ್ಟ್ ಆದೇಶ ಕಾಪಿ ಇದೆ ನಮ್ಮ ಹತ್ರ. ಯಾವ ಆಧಾರದ ಇವ್ರು ಖಾತೆ ಮಾಡ್ತಾರೆ? ಇವ್ರು ಕಾಸು ಕೊಟ್ರೆ ಯಾವ ಖಾತೆ ಬೇಕಾದ್ರೆ ಮಾಡ್ಬೋದಾ, ಯಾವ ಜಾಗ ಬೇಕಾದ್ರೆ ಮಾಡ್ಬೋದಾ? ಹಂಗಾರೆ ಅಂದ್ರೆ ಕಾನೂನು ಕಟ್ಲೆ ಏನೂ ಇಲ್ಲ ಇವ್ರಿಗೆ. ಇವ್ರನ್ನ ಏನ್ ಮಾಡೋಣ ನಾವು ಹೇಳಿ? ಈ ಅಧಿಕಾರಿಗಳನ್ನ ನಾವೇನ್ ಮಾಡೋಣ? ಯಾವ ಆಧಾರದ ಮೇಲೆ ಇವ್ರು ಖಾತೆ ಮಾಡಿ ಕೊಟ್ಟವ್ರೆ? ಕೋರ್ಟ್ ಆದೇಶ ಇದು ಮಾಡಕ್ ಕೊಟ್ಟವ್ರೆ ಅಂದ್ರೆ ಯಾವ ಯಾವ ಉದ್ದೇಶ ಇವ್ರದ್ದು?
ಸರ್, ಶಾಸಕರ ಗಮನಕ್ಕೆ ಯಾರು ಬಂದಿ? ಯಾಕಂದ್ರೆ ಇಂಥ
ಕಮಿಷನರು ಈಗ ಹೊಸ ಬಂದಿರೋದು, ಶಾಸಕರಿಗೆ ಗೊತ್ತಿಲ್ಲ. ಶಾಸಕರು ಗೊತ್ತಾದ್ರೆ ಖಂಡಿತ ನಮ್ಮ ದೇವಸ್ಥಾನ ಪರವಾಗಿ ಖಂಡಿತ ನಿಂತ್ಕೊಂತಾರೆ. ಶಾಸಕರು ಇದ್ರಲ್ಲಿ ಏನೂ ಇಲ್ಲ. ಇದು ಅಧಿಕಾರಿಗಳು ಇವರಿಂದ ಲಂಚ ಪಡೆದು ಮಾಡ್ತಾ ಇರೋಂಥ ಕೆಲಸ. ಇದೇ ನೀವೇ ನೋಡಿ, ಕೋರ್ಟ್ ಆದೇಶ ಇದೆ, ಮಾಡ್ತಾರೆ ಯಾರಾದ್ರು? ಅದನ್ನೇ ಧಾರ್ಮಿಕ ಇಲಾಖೆ ಎ ಸಿ ಅವರು ಬರ್ದಿದ್ದಾರೆ ಖಾತೆ ಮಾಡಬೇಡಿ ಅಂತ, ಮಾಡ್ಬೋದಾ?
ಸರ್, ನೀವು ಅಧಿಕಾರಿಗಳಿಗೆ
ದೊಡ್ಡ ದೊಡ್ಡ ಅಧಿಕಾರಿಗಳು.
ನೀವು ನೋಡಿ.
ಸರ್, ನೀವು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತಾರೆ ಸರ್ ಇದು?
ನಾವು ಮಾಡಿಲ್ಲ ಮಾಡಿಲ್ಲ ಅಂತೇಳಿ ಕದ್ದಿ ಮುಚ್ಚಿ ಖಾತೆ ಮಾಡ್ತಿದ್ರೆ ಅದಕ್ಕೆ ನಾನು ಪ್ರತಿಭಟನೆ ಕೂತಿದ್ದೀನಿ. ನಾವು ಮತ್ತೆ ಭಕ್ತಾದಿಗಳು ಬಂದಿದ್ದಾರೆ, ಶ್ರೀ ಕಾಶಿ ಸ್ವಾಮಿ ದೇವಸ್ಥಾನ ಭಕ್ತಾದಿಗಳು ಬಂದಿದ್ದಾರೆ. ಅವ್ರ ಪರವಾಗಿ ಅವ್ರ ಜೊತೆ ನಾನು ನಿಂತ್ಕೊಂಡು ನಾನು ದೇವಸ್ಥಾನದ ಆಸ್ತಿ ಹೋರಾ- ಉಳ್ಸಕ್ಕೆ ಹೋರಾಡ್ತಾ ಹೋರಾಟ ಮಾಡ್ತಾ ಇದ್ದೀನಿ.
ಸರ್, ಇದಕ್ಕೆ
ಅಧಿಕಾರಿಗಳು ತುಂಬಾ ಬಂದ್ಬಿಟ್ಟಿದ್ದಾರೆ, ಯಾರ ಮಾತು ಕೇಳ್ತಾ ಇಲ್ಲ. ನಾನು ಈಗಾಗಲೇ ಮೂರನೇ ಸರಿ ನಾನು ಪ್ರತಿಭಟನೆ ಮಾಡ್ತಾ ಇರೋದು, ಯಾವುದು ಕೇಳ್ತಿಲ್ಲ. ಅದಕ್ಕೆ ನಾನು ಡೈರೆಕ್ಟ್ ಆಗಿ ಅವ್ರು ನಿಲ್ಸೋವರೆಗೂ ನಾನು ಪ್ರತಿಭಟನೆ ನಿಲ್ಸಲ್ಲ. ನಗರಸಭೆ ಮುಂದೆನೆ ಕೂತಿರ್ತೀನಿ, ಯಾವುದೇ ಕಾರಣಕ್ಕೆ ಎಲ್ಲೂ ಹೋಗಲ್ಲ. ನಾನು ಇಲ್ಲೇ ಕೂತಿರ್ತೀನಿ ನಗರಸಭೆ ಮುಂದೆನೆ. ನಾನು ದೇವಸ್ಥಾನ ಆಸ್ತಿ ಉಳಿಸೋವರೆಗೂ ಹೋರಾಟ ಮಾಡೇ ಮಾಡ್ತೀನಿ, ಬಿಡಲ್ಲ.
ಹೆಸರು ಸರ್?
ಪುರುಷೋತ್ತಮ ಅಂತ ನಗರಸಭೆ ಸದಸ್ಯರು.